ಫಿಲಮ್ ತಂಡದವರು. ಓಕೆ, ಬಟ್ ಈ ಫಿಲಮಲ್ಲಿ ಯಾವುದೊಂದು ವಿಷಯ ಹೇಳ್ಬೇಕಾಗಿರೋ ಕೆಲವೊಂದು ವಿಷಯನ ಕರೆಕ್ಟಾಗಿ ಹೇಳಿದ್ದಾರೆ. ಇನ್ನೊಂದು ಕೆಲವು ವಿಷಯನ ಪ್ರೈವೇಟ್ ಶಾಲೆ ಬಗ್ಗೆ ಕೆಲವೊಂದು ವಿಷಯನ ಯಾಕೆ ಈ ಥರ ಹೇಳಿದ ಹೇಳಿರೋ ರೀತಿನೋ ಇಲ್ಲ ನಾವು ತೆಗೋಬೇಕಾಗಿರೋ ರೀತಿ ತಪ್ಪೋ ಸರಿನೋ ನಂಗೆ ಗೊತ್ತಿಲ್ಲ. ಹಂಗಿರಬಹುದು, ಇರೋದನ್ನೇ ಇರ್ಬೋದು. ಇಲ್ಲ ಕೆಲ ಕೆಲವೊಂದು ಘಟನೆಗಳನ್ನ ಸೂಕ್ಷ್ಮವಾಗಿ ಡೈರೆಕ್ಟ್ರು ನೋಡಿರ್ಬೋದು ಅಂತ ಅನ್ಕೋತೀನಿ. ಅದೊಂದು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆಮೇಲೆ ಲಾಸ್ಟು ಗೇಮ್ ಚೇಂಜರ್ ಅಂತ ಈ ಇದರಲ್ಲಿ ಆ್ಯಕ್ಟಿಂಗ್ ಬಗ್ಗೆ ಮಾತ್ರ ತುಂಬ ಚೆನ್ನಾಗಿ ಹೇಳ್ಬೇಕಂದ್ರೆ ಚಂದನ್ ಶೆಟ್ಟಿ ಅವ್ರ ಬಗ್ಗೆ ಇಷ್ಟೊಂದು ಚೆನ್ನಾಗಿ ಆ್ಯಕ್ಟ್ ಮಾಡ್ಬೋದು ಅಂದರೆ ಯಾಕೆ ಒಳ್ಳೆ ಡೈರೆಕ್ಟರ್ಗಳು ಅವ್ರಿಗೆ ಒಳ್ಳೆ ಚಾನ್ಸ್ ಕೊಡಬಾರ್ದು ಅಂತ ಅನ್ಕೋತೀನಿ. ತುಂಬ ಚೆನ್ನಾಗಿ ಆ ಒಂದು ಕ್ಯಾರೆಕ್ಟರ್ ಇದೆ, ಆ ಒಂದು ಎಲ್ಲರಿಗೂ ಮಾಡೋಕ್ಕಾಗಲ್ಲ, ಆ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಿಲ್ಮ್ ಆಲ್ ಓವರಾಲ್ ಆಗಿ ಹೇಳ್ಬೇಕು ಅಂತಂದರೆ ಒಂದು ಫನ್ ಎಲಿಮೆಂಟ್ಸ್ಗಳನ್ನ ಎಲ್ಲಿ ಬೇಕಲ್ಲಿ ಅಷ್ಟೇ ಕೊಟ್ಟಿದ್ದಾರೆ. ಫಿಲಮ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಕ್ಕಂತ ಇದಾಗಿಲ್ಲ. ನಿಮ್ಗೆ ಎಂಟರ್ಟೈನ್ಮೆಂಟ್ ಬೇಕು ಅಂದರೆ ಮೂವಿ ನೋಡ್ಬೋದು ಅಷ್ಟೇ ಹೇಳ್ಬೋದು. ಆಮೇಲೆ ಕನ್ನಡಕ್ಕೆ ಇವತ್ತಿನ ದಿನಕ್ಕೆ ಕನ್ನಡ ಫಿಲ್ಮಲ್ಲಿ ತುಂಬ ಇವಾಗ ಮಲಯಾಳ ಫಿಲಮು ಅದು ಫಿಲ್ಮ್ ಇದು ಫಿಲ್ಮ್ ಅಂತ ನಾವು ತುಂಬ ಮಾತಾಡ್ತೀವಿ. ಆದರೆ ಕನ್ನಡ ಫಿಲ್ಮ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇವಾಗ ನಾವಿವಾಗ ಕನ್ನಡಿಗರು, ಏ ಒಂದು ಒಂದು ಯಾವುದೋ ತೆಲುಗು ಫಿಲ್ಮ್ ಬಂದ ತಕ್ಷಣ ಏ ಸಖತ್ತಾಗಿದೆ ಮಗ ಮಗ ನಾವು ಇವಾಗ ಟಿಕೆಟ್ ಬುಕ್ ಮಾಡಿದ ಮಗ ಅದ್ ಮಗ ಇದ್ ಮಗ ಅಂತ ಹೇಳ್ತೀವಿ. ಅದೇ ಕನ್ನಡ ಫಿಲ್ಮ್ನ ಇನ್ನೊಂದು ಇಂಡಸ್ಟ್ರಿ ಅವ್ರು ಮಾತಾಡೋದಾದ್ರೆ ಯಾಕೆ ಮಾತಾಡಕ್ಕೆ ಹೋಗ್ತಾ ಇಲ್ಲ? ಕೆ ಜಿ ಎಫ್ ಬಂದ ಟೈಮಲ್ಲಿ ಪ್ರತಿಯೊಬ್ಬರು ಹೇಳ್ತಾರ K G F K G F K G F ಅಂತ. ಇವಾಗ ಕನ್ನಡ ಮತ್ತೆ ಮರಿತಾ ಇದೀವಿ, ಯಾಕೆ ಕಾರಣ ಏನು? ಅದನ್ನು ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದು. ಈ ತರ ಕೆಲವೊಂದು ಡೈರೆಕ್ಟರ್ ಚಂದನ್ ಶೆಟ್ಟಿ ಅಂತ ಒಬ್ಬ ಆಕ್ಟರ್ಗೆ ಸಿಕ್ಕಿದ್ರೆ ಸೂಪರ್ ಆಗಿ ಒಳ್ಳೆ ಒಂದು ಫಿಲಮ್ನ ತೆಗಿತಾನೆ ಅನ್ಕೋತೀನಿ.
ಯಾವುದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಆ ವಿದ್ಯಾಭ್ಯಾಸ ಮುಗಿಸ್ಬೇಕಾದ್ರೆ ಏನೆಲ್ಲ ಅಡೆತಡೆಗಳು ಬರ್ಬೋದು, ಕಾರಣಾಂತರಗಳಿಂದ ತಂದೆ ಆಮೇಲೆ ಮೊಬೈಲ್ ಯೂಸ್ ಮಾಡೋದ್ರಿಂದ ಏನೇನು ಪರಿಣಾಮಗಳು, ದುಷ್ಪರಿಣಾಮಗಳು ಬರ್ಬೋದು ಅನ್ನೋದು ಕೂಡ ಇವತ್ತಿನ ತಂದೆ ತಾಯಿಗಳಿಗೆ ಎಸ್ಪೆಷಲಿ ಪೇರೆಂಟ್ಸ್ಗೆ ಏನೇನಾಗುತ್ತೆ ಅನ್ನೋದು ನಮ್ಗೆಲ್ಲ ಗೊತ್ತಿರುತ್ತೆ.
ಓವರ್ ಆಲ್ ಹೇಳ್ಬೇಕಂತಂದ್ರೆ ಕೆಲವೊಂದು ವಿಷಯ ಬೇಡದ್ನೂ ಫಿಲಮ್ ಆಗಿ ಸೇರ್ಸಿರೋದು ನನ್ಗೆ ಇಷ್ಟ ಆಗಿದೆ. ನನ್ಗೆ ಆಸ್ ನಾನು ಒಬ್ಬ ಕನ್ನಡಿಗ, ಒಬ್ಬ ಫಿಲಮ್ ನೋಡಿಗನಾಗಿ ನಾನು ಹೇಳ್ತೀನಿ, ಎಲ್ಲರಿಗೂ ಅದು ಇಷ್ಟ ಆಗ್ಬೇಕು, ಇಷ್ಟ ಆಗದೆ ಇರ್ಬೋದು ನಂಗೆ ಗೊತ್ತಿಲ್ಲ.
ಸೊ ದಯವಿಟ್ಟು ಸಿನಿಮಾಮಂದಿರಕ್ಕೆ ಬನ್ನಿ, ಈ ತರ ಒಳ್ಳೆ ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ, ಹಾಗೆ ಚಿತ್ರವನ್ನ ದಯವಿಟ್ಟು ಚಿತ್ರಮಂದಿರದಲ್ಲಿ ನೋಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ನನ್ಗೆ ಇಷ್ಟ ಆಗಿರೋ ಕೆಲವೊಂದು ಎಲಿಮೆಂಟ್ ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಹಂಗಿರಲ್ಲ ಕೆಲವೊಂದು ವಿಷಯ. ಆಮೇಲೆ ಎಲ್ಲ ಪೊಲೀಸ್ ಆಫೀಸರು ಕರೆಕ್ಟೇ ಆಗಿರಲ್ಲ.
Thank you. Jai Karnataka, Jai Jai Karnataka.
ಅದನ್ನ ತೋರಿಸಿರೋ ರೀತಿ ಯಾವ
ತುಂಬಾ ನೋಡ್ತಾ ಇದ್ದೆ, ಅಷ್ಟು huge fan. But acting okay okay ಇರುತ್ತೆ ಅನ್ಕೊಂಡೆ. ಸೆಕೆಂಡ್ ಹಾಫ್ ಫುಲ್ ಅತ್ತಿದೀನಿ, ಕಣ್ಣಲ್ಲೇ ಗೊತ್ತಾಗ್ತಿದೆ. ತುಂಬಾನೇ ಚೆನ್ನಾಗಿದೆ ಆಕ್ಟಿಂಗ್. ಅದಕ್ಕೆ ಅಷ್ಟು ಒಂಥರ ಅಳು ಬಂತು. And one of the best acting. ಮುಂದಕ್ಕೆ ಒಳ್ಳೊಳ್ಳೆ ರೋಲ್ಸ್ ಅವ್ರಿಗೆ ಸಿಗ್ಲಿ ಅಂತ ದೇವ್ರಲ್ಲಿ ಬೇಡ್ಕೊಂತೀನಿ.
ಸರ್ ಸಿನಿಮಾ ಏನಾದ್ರು
ಒಂದ್ ವೇಳೆ ಏನ್ ಸಿಗ್ದೋ ಈ ಒಂದು ಮೂವಿಲೇನೆ ಅವ್ರು ಮಾಡಿರೋ ಆಕ್ಟಿಂಗ್ ಪೈಸಾ ವಸೂಲ್.
ಸರ್ ಸಿನಿಮಾ ಏನಾನ ಸರ್ ಏನಾನ
ಮತ್ತೆ ಅವರು ಲೈಫ್ ಒಳ್ಳೇದಾಗ್ಲಿ, ಗಾಡ್ ಬ್ಲೆಸ್.
ಸರ್ ಒಂದ್ಸತಿ ನೋಡ್ಬೋದು, ಇಂಟರ್ವಲ್ ಆದ್ಮೇಲೆ ನೋಡ್ಬೋದು.
ಸೊ ಹಾಗೆ ಇದೆಲ್ಲ ಮರ್ತ್ಬಿಟ್ಟು ಇವಾಗ ಅವ್ರ ಜೀವನದಲ್ಲಿ ಅಟ್ಲೀಸ್ಟ್ ಹೊಸ ಜೀವನ ಶುರು ಮಾಡ್ಲಿ.
ಚಂದನ್ ಶೆಟ್ಟಿ ಆಕ್ಟಿಂಗ್ ಮಾತ್ರ ಸೂಪರು. ಅದಾದ್ಮೇಲೆ ಅಷ್ಟು ಹೇಳ್ಕೊಳಂಗಿಲ್ಲ.
ಚಂದನ ಖಂಡಿತ ಒಳ್ಳೇದಾಗ್ಲಿ ಅಂತ.
ಸರ್ ಸಿನಿಮಾ ಏನಾದ್ರು
ತುಂಬಾ ತುಂಬಾ ಚೆನ್ನಾಗಿದೆ ಮೂವಿ. ಚಂದನ್ ಶೆಟ್ಟಿ ಅವರು ಮತ್ತು ಇಡೀ ಟೀಮು ತುಂಬಾ ಚೆನ್ನಾಗಿ ಕಥೆನೇ ಇರ್ಬೋದು, ಪ್ರತಿಯೊಂದೂ ಪಿಕ್ಚರೈಸೇಷನ್ ಇರ್ಬೋದು, ತುಂಬಾ ಚೆನ್ನಾಗಿದೆ. ಕುಟುಂಬ ಸಮೇತ ಬಂದು ನೋಡ್ಬೋದು. ತುಂಬಾ ದಿನದ ಆ, ಬಳಿಕ ಒಂದು ಒಳ್ಳೆ ಮೂವಿ ಬಂದಿದೆ.
Thank you
ಎಲ್ಲರ ಆಕ್ಟಿಂಗು ತುಂಬಾ ಚೆನ್ನಾಗಿತ್ತು. ಚಂದನ್ ಶೆಟ್ಟಿ ಅವರ ಫಸ್ಟ್ ಟೈಮ್ ನೋಡಿದ್ವಿ ಸ್ಕ್ರೀನ್ ಅಲ್ಲಿ, ಆದ್ರೆ ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. ಆಮೇಲೆ ಅಷ್ಟೇ, I think it was.
ಅದು ಪೇರೆಂಟ್ಸ್ಗೂ ಒಂದು ಲೆಸನು, ಮಕ್ಳಿಗೂ ಒಂದು ಲೆಸನು. ಇಬ್ಬರು ಒಟ್ಟಿಗೆ ಬಂದು ನೋಡಿದ್ರೆ ಅದೊಂದು ಬ್ಯಾಲೆನ್ಸ್ ಇರುತ್ತೆ, ಗೊತ್ತಾಗುತ್ತೆ. It's really good.
ದಯವಿಟ್ಟು ಎಲ್ಲ ಮೂವಿನ ಥಿಯೇಟರ್ಗೆ ಬಂದು ನೋಡಿ. ಮತ್ತೆ ಆ, ನಮ್ದು team, villain team Azhar gang, ನಾ ಅಜರ್ ಗ್ಯಾಂಗಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ಲಾಸ್ಟಲ್ಲಿ ಸಸ್ಪೆನ್ಸ್ ಏನಿತ್ತು ಅಂತ ಅಂದರೆ, ನಮ್ಮ ಟೀಮ್ ಅಜರ್ ಅವರೇನೆ ಮಾಡ್ತಿರ್ಬೋದು ಅಂತ ಆ ಥರ ವ್ಯೂ ಮಾಡಿದರೆ. ಬಟ್ ನೀವು ಥಿಯೇಟರ್ ಬಂದು ನೋಡಿ ಸಸ್ಪೆನ್ಸ್ ಏನಿದೆ ಅಂತ. ಆಲ್ ಆರ್ ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಬಟ್ ಎಲ್ಲ ಥಿಯೇಟರ್ ಬಂದು ನೋಡಿ, ಸಪೋರ್ಟ್ ಮಾಡಿ. Thank you.
ಇವರು ಶಾರದಾ ಪಾಠ ಮಾಡಿರೋದು ಗಿರೀಶ್ ಆಯ್ತು. ನಮ್ಮ ಕಾಣುವ ಮೊಮ್ಮಗಳೇ ಇವಳು ಮನಸ್ವಿ ಗೌಡ.
ಓಕೆ, ಚೆನ್ನಾಗಿ ಮಾಡಿದ್ದಾರೆ.
ಅವಳು ತುಂಬಾ ಚೆನ್ನಾಗಿ ಮಾಡಿದಾಳೆ. ಎಲ್ಲಾರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ,
ಅದ್ರೊಳಗೂ ಚಂದನ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾ, ಎಲ್ಲ ಸಿನಿಮಾ ನೋಡಿ.
ಮತ್ತೆ ಸಿನಿಮಾದಲ್ಲಿ ಏನು ಇಷ್ಟ ಆಯಿತು ಅಮ್ಮ?
ಏನ್ ಸರ್?
ಆ್ಯಕ್ಟಿಂಗ್ ಅಲ್ದೇ ಮತ್ತೆ ಇನ್ನೇನು ಇಷ್ಟ ಆಯಿತು? ಸ್ಟೋರಿ
ಎಲ್ಲ ಮಕ್ಕಳು
ಎಲ್ಲ
ಮತ್ತೆ ಸಾಂಗ್?
ಚೆನ್ನಾಗಿ ಮಾಡಿದ್ದಾರೆ, ಎಲ್ಲಾರು ಆಕ್ಟಿಂಗು ಚೆನ್ನಾಗಿದೆ.
ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ. ಸ್ಟೂಡೆಂಟ್ ಅದಲ್ವಾ?
ಎಲ್ಲಾರು ನಮ್ಮ ಮಕ್ಕಳೇನೆ ಅಲ್ವಾ, ಅದರಿಂದ ಎಲ್ಲಾ ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿ. ಓಕೆ
ಚಂದನ್ ಶೆಟ್ಟಿ ಅವರು ಒಳ್ಳೆ ಮೂವಿ ಕೊಟ್ಟಿದ್ದಾರೆ, ತುಂಬಾ ಒಳ್ಳೇದಾಯ್ತು.
ಓಕೆ
ಚೆನ್ನಾಗಿರ್ಲಿ, ಇನ್ನೂ ಬೆಳೀಲಿ, ಅರಸಿ ಆರೈಸೋಣ.
ಓಕೆ ಓಕೆ, ಮೂವಿಲಿ ಮೆಸೇಜ್ ಇದೆ ಅಲ್ವಾ ಅಮ್ಮ?
ಹಾ, ಒಳ್ಳೆ ಗುಡ್ ಮೆಸೇಜ್ ಇದೆ,
ಒಳ್ಳೆ ಗುಡ್ ಮೆಸೇಜ್ ಇದೆ
ಓಕೆ
ಗುಡ್ ಮೆಸೇಜ್.
ವಿದ್ಯಾರ್ಥಿಗಳಿಗೆ ಗುಡ್ ಮೆಸೇಜ್ ಇದೆ.
ಓಕೆ ಅಮ್ಮ, thank you.
Thank you sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.